ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಈಗ ನಾ ಅವ್ರನ್ನೇನ್ ಕೇಳಿದ್ರೆ, ತಾಯಿ ಮಕ್ಕಳ ಆಸ್ಪತ್ರೆ ಬೇಕಂತ ಕೇಳಿದ್ರೆ ಅವರು ಹೆರಿಗೆ ಸಂಖ್ಯೆ ಕಡಿಮೆ ಐತಿ, ಕೊಡಕ್ ಆಗಂಗಿಲ್ಲ ಅಂತ ಹೇಳ್ತಾರೆ. ಡಾಕ್ಟರ್ಸ್ ಇಲ್ಲ ಅಲ್ಲಿ, ಬಡವರು ಹೋಗುದ ಸರ್ಕಾರಿ ದವಾಖಾನಿ, ಮತ್ತೆ ಅಲ್ಲಿ ಸಿಜರಿನ್ ಮಾಡಕ್ ಡಾಕ್ಟರ್ ಇಲ್ಲ ಅಂದ ಕೂಡಲೇ ಅವ್ರು ಪ್ರೈವೇಟ್ ಹೋಗ್ಬೇಕಾಕೈತಿ. ಮತ್ತೆ ಅಲ್ಲಿ ಹೆರಿಗೆ ಹೆಂಗ ಆಕೈತಿ ಸರ್? ಹೆರಿಗೆ ಕಡಿಮೆ ಆಗೋದು ಸಹಜಿಕ. ಅಲ್ಲಿ ಸಿಜರಿನ ಆಗಿಲ್ಲ ಅಂತೇಳಿ 0-0 ಅಂತೇಳಿ ಅವರ ಕೊಟ್ಟಿದ್ದಾರೆ 2 ವರ್ಷದಾಗ. ಮತ್ತೆ ಅಲ್ಲಿ ಸಿಜರಿನ ಡಾಕ್ಟರ್ಸ ಇಲ್ಲ ಅಲ್ಲಿ. ತಾವು ದಯಮಾಡಿ ಡಾಕ್ಟರ್ಸ್ಗಳನ್ನ ತಾವು ತುಂಬಿ ಕೊಡ್ಬೇಕಂತೇಳಿ ನಾ ತಮ್ಮ ಮುಖಾಂತರ ವಿನಂತಿ ಮಾಡ್ತಾನು. ಈಗ ಡಾಕ್ಟರ್ ವೀಣಾ ಕೆ ಅಂತೇಳಿ ಅಂದ ಅವ್ರ 17/7ರಿಂದ ಅಲ್ಲಿ ಗೈರೇ ಅದಾರ, ಅವ್ರು ಬಂದೇ ಇಲ್ಲ. 7ನೇ ತಿಂಗಳಿಂದ ಅವ್ರು ಇಲ್ಲಿ ದವಾಖಾನೆಗೆನ ಬಂದಿಲ್ಲ. ಮುಂದೆ ಪ್ರಸೂತಿ ಚಿಕಿತ್ಸಾ ತಜ್ಞರಂತೂ ಖಾಲಿನೇ ಐತಿ ಸರ್. ಮಕ್ಕಳ ಚಿಕಿತ್ಸಾ ತಜ್ಞರು ಅದು ಖಾಲಿ, ಚರ್ಮ ಚಿಕಿತ್ಸಾ ತಜ್ಞರು ಅದು ಖಾಲಿ. ಮತ್ತೆ ENT ತಜ್ಞರ ಡಾಕ್ಟರ್ ಸಂಧ್ಯಾ ಪಾಟೀಲ್ ಅಂತ ಹೇಳಿ ಅಂದವ್ರ 1/1/2022 ರಾಜೀನಾಮೆ ನೀಡಿ ಅವ್ರು ಹೋಗಿಬಿಟ್ಟಾರ. ಜನರಲ್ ಮೆಡಿಸಿನ್ ತಜ್ಞರು ಅದು ಖಾಲಿ. ಮತ್ತೆ ಅಲ್ಲಿ ತಾಲೂಕಾ ಪ್ಲೇಸ್ 100 ಬೆಡ್ ಆಸ್ಪತ್ರೆ, ಮತ್ತೆ ಅಲ್ಲಿ ಡಾಕ್ಟರ್ಸ್ ಇಲ್ಲ ಅಂದ್ರೆ ಅಲ್ಲಿ ಬಡವರು ಎಲ್ಲಿ ಹೆಂಗ್ ತೋರಿಸ್ಬೇಕು? ಈ ಜಿಲ್ಲಾ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ 120 ಕಿಲೋಮೀಟರ್ ಬೆಳಗಾವ್ ಬರ್ಬೇಕು ನಾವು ರಾಯಬಾಗದಿಂದ. ಹಿಂಗಾಗಿ ಅಲ್ಲಿ ಎಲ್ಲ ಬಡವರು ಎಲ್ಲರೂ ಪ್ರೈವೇಟ್ ಹೋಗಿ ಸಿಜರಿನ್ ಮಾಡಿಸ್ಕೋಬೇಕಾದ್ರೆ 40-50 ಸಾವಿರ ರೂಪಾಯಿ ಕೊಡ್ಬೇಕು. ಅದಕ್ಕೆ ದಯಮಾಡಿ ತಮ್ಮ ಮುಖಾಂತರ ನಾ ಸಚಿವರಲ್ಲಿ ಕಳಕಳಿ ವಿನಂತಿ ಮಾಡ್ತೇನೆ, ಆದಷ್ಟು ಬೇಗ ಈ ಎಲ್ಲ ತಜ್ಞ ವೈದ್ಯರು ಏನ್ ಖಾಲಿ ಅದಾವಲ್ಲ ಇವರೆಲ್ಲರೂ ಬೇಗ ನಮಗ್ ತುಂಬಿ ಕೊಡಬೇಕು. ಮತ್ತ ಮಕ್ಕಳ ತಾಯಿ ಮಕ್ಕಳ ಆಸ್ಪತ್ರೆನೂ ಕೂಡ ನಮಗಲ್ಲಿ ತಾಲೂಕು ಆಸ್ಪತ್ರೆ 100 ಬೆಡ್ ಇರೋದ್ರಿಂದ ಅದನ್ನ ಮಂಜೂರು ಮಾಡಿ ಕೊಡ್ಬೇಕಂತ ಕಳಕಳಿ ವಿನಂತಿ ಮಾಡ್ತೇನೆ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನ್ ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದ್ರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.